ನಮಸ್ಕಾರ, Avani Designs and Creationsಗೆ ಸ್ವಾಗತ. ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ಬ್ಲೌಸಿನ ಮಾರ್ಕನ್ನು ಹಾಕೋದು ಹೇಗೆ, ಬ್ಲೌಸನ್ನು ಅಳತೆ ಮಾಡೋದು ಹೇಗೆ, ಹಾಗೆ ಬ್ಲೌಸ್ಗೆ ಏನೇನು ವಸ್ತುಗಳು ಬೇಕು, ಬ್ಲೌಸ್ ಅಂದರೆ ಬ್ಲೌಸ್ ನಾವು ಹೊಲಿತೀವಿ ಅಂತಂದರೆ ಯಾವ್ಯಾವ ಮೆಟೀರಿಯಲ್ಸ್ಗಳು ನಮಗೆ ಬೇಕು, ಹಾಗೆ ಬ್ಲೌಸನ್ನು ಕಟ್ಟಿಂಗ್ ಮಾಡೋದು ಹೇಗೆ, ಪರ್ಫೆಕ್ಟಾಗಿ ಕಟ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ನಾನು ಅದನ್ನು ನಿಮಗೆ ಲೈನಿಂಗ್ ಬಟ್ಟೆಯಲ್ಲಿ ತೋರಿಸಿದ್ದೆ. ನಾನೀಗ ಬ್ಲೌಸ್ ಪೀಸನ್ನು ತಗೊಂಡಿದ್ದೀನಿ. ಈಗ ನಮಗೆ ಈ ಬ್ಲೌಸ್ ಪೀಸ್ ಮೇಲೆ ಆ ಬಟ್ಟೆಯನ್ನು ಇಟ್ಕೊಂಡು, ಅಂದರೆ ನಾರ್ಮಲ್ ನಾವು ಬ್ಲೌಸಿಗೆ ಏನು ಮಾರ್ಕ್ ಹಾಕಿ ಕಟ್ ಮಾಡಿದ್ದೀವೋ ಆ ಬಟ್ಟೆಯನ್ನು ಇಟ್ಕೊಂಡು ಕಡಿಮೆ ಬಟ್ಟೆಯಲ್ಲಿ, ಬ್ಲೌಸ್ ಪೀಸ್ ಕಡಿಮೆ ಇದ್ದರೂ ಕೂಡ ನಮ್ಮ ಅಳತೆಯ ಬ್ಲೌಸ್ನ ಹೇಗೆ ಚೆನ್ನಾಗಿ ಮಾಡಿ ಹೊಲ್ಕೊಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಫಸ್ಟು ನಾವು ಲೈನಿಂಗನ್ನು ಲೈನಿಂಗ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀವಲ್ಲ ಆಲ್ರೆಡಿ, ಅದನ್ನು ಈ ಬಟ್ಟೆ ಮೇಲೆ ಇಟ್ಟು ಕಟ್ ಮಾಡಿಕೊಂಡು ಹಾಗೆ ಲೈನಿಂಗನ್ನು ಅಟ್ಯಾಚ್ ಮಾಡೋ ಮೆಥಡನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬ್ರಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋಗಳನ್ನೆಲ್ಲ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಾವು ಫಸ್ಟ್ ನಮಗೆ ದೊಡ್ಡ ಪೀಸ್ ಅಂತ ಇರೋದು ನಮ್ಮ ಬ್ಯಾಕ್ ಪೀಸ್. ಈಗ ನಮ್ಮ ಬ್ಯಾಕ್ ಪೀಸನ್ನು ನಾವು ಇಟ್ಕೋಬೇಕು. ನೋಡಿ, ನಾನಿಲ್ಲಿ ಅರ್ಧ ಇಂಚ್ ಕಾಣಿಸ್ತಾ ಇದಲ್ವ ಫ್ರೆಂಡ್ಸ್? ಹಾಂ, ಅರ್ಧ ಇಂಚ್ ಮೇಲೆ ಇಟ್ಕೊಂಡಿದ್ದೀನಿ. ಇದು ಯಾಕೆ ಅಂತ ನಾನು ನಿಮಗೆ ಹೊಲಿಬೇಕಾದ್ರೆ ಹೇಳ್ತೀನಿ, ಅದು ಹೇಗೆ ನಮ್ಮ ಬ್ಲೌಸ್ ಪೀಸಿಗೆ ಎಫೆಕ್ಟ್ ಆಗ ಬ್ಲೌಸಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು, ಮತ್ತು ನಾವು ಬ್ಯಾಕ್ ರೆಡಿ ಮಾಡ್ಕೋಬೇಕಾದ್ರೆ ಅದು ನಮಗೆ ಎಷ್ಟು ಯೂಸ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಹೀಗೆ ಏನು ಅಂತಂದರೆ ಒಂದೊಂದೇ ಪೀಸ್ಗಳನ್ನು ನಾವು ಜೋಡಿಸ್ಕೊತ ಬರಬೇಕು. ಜಾಗ ನಾವು ಎಷ್ಟು ಕಡಿಮೆ ಜಾಗವನ್ನು ಯೂಸ್ ಮಾಡ್ಕೊತೀವೋ ನಮಗೆ ಅಷ್ಟು ಚೆನ್ನಾಗೆ ಬ್ಲೌಸ್ ಬರ್ತಾ ಹೋಗುತ್ತೆ. ಎಲ್ಲೂ ಕೂಡ ನಮಗೆ ಯಾವುದೇ ಕೂಡ ಪ್ಯಾಚ್ ವರ್ಕ್ ಕೂಡ ಬರೋದಿಲ್ಲ. ಹೀಗೆ ನೀಟಾಗಿ ಎಲ್ಲ ಪೀಸ್ಗಳನ್ನು ಇಟ್ಕೊತ ಬರೋಣ. ನಮಗೆ ಕಡಿಮೆ ಬಟ್ಟೆ ಇದ್ದರೂ ಕೂಡ ನಾವು ಹೇಗೆ ಬ್ಲೌಸನ್ನು ಹೊಲಿಬಹುದು ಅನ್ನೋದನ್ನು ನಾವಿಲ್ಲಿ ಈ ಮಾದರಿಯಲ್ಲಿ ನಾವು ನೋಡ್ಬೋದು. ನೋಡಿ, ಇಷ್ಟೇ ಕಡಿಮೆ ಜಾಗದಲ್ಲಿ ಹಾಕೊಂಡಿದ್ದೀನಿ. ನಮಗೆ ಇನ್ನೂ ಕೂಡ ಅರ್ಧ ಬ್ಲೌಸ್ ಪೀಸಷ್ಟು ಉಳಿದಿದೆ. ಈಗ ಟೈಲರ್ ಹೇಳ್ತಾರೆ ಏನು ಅಂತಂದರೆ, ನಮಗೆ ಸ್ಲೀವ್ ಸ್ಲೀವ್ಗೆ ಮೇಡಮ್ ಉದ್ದ ಸ್ಲೀವ್ ಮಾಡಬೇಕು ಅಂದರೆ ಸಾಕೇ ಆಗಲಿಲ್ಲ ಮೇಡಮ್, ಅದಕ್ಕೋಸ್ಕರ ನಾವು ಶಾರ್ಟ್ ಸ್ಲೀವ್ ಮಾಡಿದ್ದೀವಿ ಅಂತ. ನೋಡಿ, ನೀವು ಈ ರೀತಿಯಾಗಿ ಮಾಡಿದ್ರೆ ನಾನು ಒಂದ್ಸರಿ ನಿಮಗೆ ಫುಲ್ ತೋರಿಸ್ತೀನಿ.
ಇಲ್ಲಿ ನೋಡಿ, ನಮಗೆ ಇನ್ನೂ ಅರ್ಧ ಬ್ಲೌಸ್ ಪೀಸ್ ಹಾಗೆ ಉಳಿದಿದೆ, ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್. ಇನ್ನು ನಾವು ಸ್ಲೀವಿಂದ ಇನ್ನೂ ಬಟ್ಟೆಯನ್ನು ಅಲ್ಲಿ ಇಟ್ಟಿಲ್ಲ, ನಾನು ಸ್ಲೀವಿನ ಬಟ್ಟೆಯನ್ನು ಅಲ್ಲಿ ಇಡ್ತೀನಿ. ನಮಗೆ ಎಷ್ಟು ಜಾಗ ಉಳಿಯುತ್ತೆ, ಎಲ್ಲೂ ಕೂಡ ಯಾವ ಪಾರ್ಟು ಕೂಡ ನಮಗೆ ಪ್ಯಾಚ್ ಬರೋ ಸಾಧ್ಯತೆಯೇ ಇರೋದಿಲ್ಲ. ಇಲ್ಲಿ ನೋಡಿ, ನಾನೀಗ ಎಲ್ಲ ಬಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ಲೀವನ್ನು ಒಂದೊಂದು ಒಂದೊಂದು ದಿಕ್ಕಲ್ಲೇ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದು ಎಲ್ಲೂ ಕೂಡ ನಮಗೆ ಬಾರ್ಡ್ರ್ ಬರೋದಿಲ್ಲ, ಅದಕ್ಕೋಸ್ಕರ. ನೀವೇನಾದ್ರು ಬಾರ್ಡ್ರ್ ಬರುತ್ತೆ ಅಂತ ಇದ್ದರೆ ಆವಾಗ ಏನು ಮಾಡಿ ಅಂದರೆ, ಹೀಗೆ ಅರ್ಧದಷ್ಟು ನೀವು ಬ್ಲೌಸ್ ಪೀಸನ್ನು ಆವಾಗ ಹೀಗೆ ಮಡ್ಚ್ಕೊಬಿಡಿ. ಇಲ್ಲ ಅಂತಂದರೆ ಫಸ್ಟ್ ನಾವು ಇದಿಷ್ಟು ನಾವಿಲ್ಲಿ ಏನು ಹಾಕ್ಕೊಂಡಿದ್ದೀವೋ ಅದಿಷ್ಟನ್ನು ಕಟ್ ಮಾಡ್ಕೊಳ್ಳಿ. ಆಮೇಲೆ ಈ ಬ್ಲೌಸ್ ಪೀಸನ್ನು ಎಷ್ಟು ನಮಗೆ ಹೊರಗಡೆ ಹೋಗುತ್ತೋ ಅಷ್ಟು ಹೊರಗಡೆ ಹಾಕ್ಕೊಳ್ಳಿ. ಅಂದರೆ ನಮಗೆ ಇದು ನಮ್ಮ ಕಂಕಳ ಕಡೆಯಲ್ಲಿ ಬರಬೇಕು, ಆ ರೀತಿಯಾಗಿ ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಈಗ ಈ ಕಡೆ ಎಷ್ಟು ಬಂದಿದೆಯೋ, ಒಂದೇ ನಿಮಿಷ ಮೊಬೈಲನ್ನು ಎತ್ತಿ ತೋರಿಸ್ತೀನಿ. ನೋಡಿ, ಇಲ್ಲಿ ಇಷ್ಟು ಹೊರಗಡೆ ಬಂದಿದೆ ಅಲ್ವಾ ಫ್ರೆಂಡ್ಸ್. ಅದೇ ರೀತಿ ಆ ಕಡೆನೂ ಕೂಡ ಅದಿಷ್ಟು ಹೊರಗಡೆ ಹೋಗಿದೆ. ಅದಿಷ್ಟಕ್ಕೆ ಮಾತ್ರ ನಾವು ಪ್ಯಾಚ್ ಕೊಟ್ಕೊಂಡ್ರೆ ಆಯಿತು. ನೀವು ಇಲ್ಲಿ ನಮಗೆ ಈ ಬ್ಲೌಸ್ ಪೀಸಲ್ಲಿ ಎಲ್ಲ ಕಡೆನೂ ಕೂಡ ಸೇಮ್ ಇರೋದ್ರಿಂದ ನಮಗೆ ಈ ಪೀಸಿಗೆ ಹೀಗೆ ಬೇಕಾದ್ರೂ ಇಟ್ಕೋಬೋದು. ನಾವು ಇದಕ್ಕೂ ಕೂಡ ಪ್ಯಾಚನ್ನು ಕೊಡೋದು ಕೂಡ ಫುಲ್ ತಪ್ಪಿಸ್ಕೊಬೋದು. ಬಾರ್ಡ್ರ್ ಇದ್ರೆ ಮಾತ್ರ ನೀವೇನು ಮಾಡ್ಬೋದು, ಒಂದು ಸ್ಲೀವನ್ನು ನಾವು ಹೀಗೆ ಇಟ್ಕೊಬೋದು. ನೆಕ್ಸ್ಟು ಈಗ ನಾವೇನು ಮಾಡಬೇಕು ಅಂದರೆ, ಕೆಳಗಡೆ ನಮಗೆ ಕೆಳಗಡೆ ಕೆಲವೊಬ್ರಿಗೆ ಏನಿರುತ್ತೆ ಅಂದರೆ ಬ್ಯಾಕ್ ಸೈಡು ನಮಗೆ ಬಾರ್ಡ್ರ್ ಬರಬಾರ್ದು ಅನ್ನೋದಿರುತ್ತೆ. ಹಾಗಿದ್ದಲ್ಲಿ ಇದನ್ನು ನಾವು ಮೇಲ್ಗಡೆ ಮಾಡಿಕೊಂಡು ಇನ್ನೊಂದು ಸ್ಲೀವನ್ನು ನಾವು ಆ ಕಡೆ ತುದಿಗೆ ಇಟ್ಕೋಬೋದು. ಈಗ ನಾವು ಏನು ಇಟ್ಟಿದ್ದೀವೋ ಬ್ಲೌಸ್ ಪೀಸನ್ನು ಅದನ್ನು ಎಲ್ಲ ಕಟ್ ಮಾಡಿಕೊಂಡು ಬಂದ್ಬಿಡೋಣ. ನೋಡಿ, ಈಗ ಎಲ್ಲ ಪೀಸ್ಗಳನ್ನು ಕೂಡ ಕಟ್ ಮಾಡ್ಕೊಂಡಾಯಿತು. ಈಗ ನೋಡಿ, ನಮಗೆ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಉಳಿದಿದೆ. ನಾವು ಪೈಪಿಂಗ್ ಕೊಡ್ತೀವೋ ಹೆಮ್ಮಿಂಗ್ ಮಾಡ್ತೀವೋ ಅನ್ನೋದನ್ನು ನೆಕ್ಸ್ಟ್ ನೋಡೋಣ. ಈಗ ಇದಕ್ಕೆಲ್ಲ ಲೈನಿಂಗನ್ನು ಹೇಗೆ ನಾವು ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಈಗ ನಾನು ನಿಮಗೆ ಲೈನಿಂಗ್ ಅಟ್ಯಾಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇದರಲ್ಲಿ ನಾವು ಬ್ಯಾಕ್ ಸೈಡನ್ನು ಸ್ವಲ್ಪ ಡಿಫ್ರೆಂಟಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ತೀವಿ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಫಸ್ಟು ನಮಗೆ ಬ್ಲೌಸಿನ ಹಿಂಭಾಗದಲ್ಲಿ ನಾವು ಲೈನಿಂಗ್ ಬಟ್ಟೆಯನ್ನು ಇಟ್ಕೋಬೇಕು. ಈಗ ನಾವು ಅಲ್ಲಿ ಏನು ಮಾಡಿದ್ವಿ, ಅರ್ಧ ಇಂಚ್ ಬಿಟ್ಟು ಹೌದಾ? ಅರ್ಧ ಇಂಚನ್ನು ಬಿಟ್ಟು ಮೇಲ್ಗಡೆ ನಾವು ಮಾರ್ಕನ್ನು ಅಂದರೆ ಕಟ್ ಮಾಡ್ಕೊಂಡಿದ್ವಿ. ಲೈನಿಂಗ್ ಬಟ್ಟೆಗೆ ಅರ್ಧ ಇಂಚ್, ನಾವು ನಾರ್ಮಲ್ ಬ್ಲೌಸ್ ಪೀಸಿಗೆ ಅರ್ಧ ಇಂಚನ್ನು ಬಿಟ್ಟು ನಾವು ಮೇಲ್ಗಡೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಈಗ ಆ ಅರ್ಧ ಇಂಚನ್ನು ಬಿಟ್ಟು ಇಲ್ಲಿ ನಮಗೆ ಏನು ಹೊಲಿಗೆ ಇದೆಯೋ, ಇಲ್ಲಿ ಕಾಣಿಸ್ತದೆ ಅಲ್ವಾ, ಈ ಮಾರ್ಕ್ ಏನಿದೆಯೋ ಆ ಮಾರ್ಕಿಗೆ ಒಂದು ಹೊಲಿಗೆಯನ್ನು ಹಾಕ್ಕೊಳ್ಳೋಣ. ಫುಲ್ ಡಿಸ್ಟೆನ್ಸು ಕೂಡ ಅರ್ಧ ಇಂಚು ಕೆಳಗಡೆ ಹಾಗೇ ಇರಲಿ. ಈಗ ಹೀಗೊಂದು ಹೊಲಿಗೆ ಹಾಕ್ಕೊಂಡಾಯಿತು. ಈಗ ನಾವೇನು ಮಾಡಬೇಕು ಅಂದರೆ ಬ್ಲೌಸ್ ಪೀಸನ್ನು ಹೀಗೆ ಬಿಚ್ಚಬೇಕು. ಬಿಚ್ಕೊಂಡು ನಮಗಿದು ಎಡ್ಜ್ ಪೀಸ್ ಆಗಿದ್ದರಿಂದ ನಾವು ಡೈರೆಕ್ಟಾಗಿ ಹೊಲಿಬೋದು, ಇಲ್ಲ ಅಂತಂದರೆ ಇಲ್ಲೊಂದು ಸಣ್ಣ ಹೊಲಿಗೆಯನ್ನು ನಾವು ಹಾಕ್ಕೋಬೇಕು. ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾವೀಗ ಒಂದು ಹೊಲಿಗೆ ಹಾಕ್ಕೊಂಬಿಡೋಣ, ಆವಾಗ ನಮಗೆ ಈ ಲೈನಿಂಗ್ ಬಟ್ಟೆ ಕೂಡ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರೋದಿಲ್ಲ. ಈಗ ಹೀಗೆ ಇಟ್ಕೊಂಡೇ ಹೀಗೆ ಸ್ವಲ್ಪ ಮಡಚಿ ಈ ಲೈನಿಂಗ್ ಬಟ್ಟೆ ಮೇಲೆ ಹೊಲಿಗೆ ಬರೋ ಥರ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಹೀಗೆ ನಮ್ಗೆ ಹೀಗೆ ಇಟ್ಕೊಂಡು ಹೊಲಿದಿದ್ದೀವಲ್ವಾ, ಈ ಬಟ್ಟೆಯನ್ನು ನಾವು ಇಲ್ಲೊಂದು ಲೈನಿಂಗ್ ಬಟ್ಟೆ ಮೇಲೆ ಸ್ವಲ್ಪ ಬರೋ ಥರ ಒಂದು ಹೊಲಿಗೆಯನ್ನು ಹಾಕ್ಕೊಂಬಂದ್ಬಿಡೋಣ. ನೋಡಿ, ಈಗ ಈ ರೀತಿಯಾಗಿ ಹೊಲಿದಾಯಿತು. ಇದು ನಮ್ಮ ಬ್ಲೌಸಿನ ಮೇಲ್ಮುಖ ಇದೆ. ಈಗ ನಾವು ಬ್ಲೌಸ್ ಪೀಸನ್ನು ಹೀಗೆ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಈ ಭಾಗ ಇದೆಯಲ್ಲ, ನಾವಿಲ್ಲಿ ಮಡ್ಚು ಹೊಲ್ದಿದ್ದೀವಲ್ಲ, ಈ ಭಾಗ ಲೈನಿಂಗ್ ಬಟ್ಟೆ ಮೇಲೆ ಮಾತ್ರ ಹೊಲಿಗೆ ಬರಬೇಕು, ನಮ್ಮ ಮೇನ್ ಪೀಸ್ ಮೇಲೆ ಹೊಲಿಗೆ ಬರಬಾರ್ದು. ಹೀಗಿಟ್ಕೊಂಡು ಎಡ್ಜಲ್ಲಿ ನಾವು ಒಂದು ಹೊಲಿಗೆಯನ್ನು ಹಾಕ್ಕೊಳ್ಳೋಣ. ತುದಿಯಲ್ಲಿ ಹೊಲಿಗೆ ಹಾಕ್ಕೊಳ್ಳಿ. ಈಗ ಈ ರೀತಿಯಾಗಿ ಹೊಲಿಗೆ ಹಾಕೊಂಡಾಯ್ತು. ಈಗ ನೀಟಾಗಿ ಬರುತ್ತೆ. ನಾವು ಈ ಥರ ಬಾರ್ಡ್ರ್ ಇಲ್ಲಿ ತುದಿಯಲ್ಲಿ ನಮಗೆ ಬಾರ್ಡ್ರ್ ಇಲ್ಲ ಅಂದರೆ ಮಾತ್ರ ನಾವು ಈ ರೀತಿಯಾಗಿ ಕೆಳಗಡೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊತೀವಿ. ಇಲ್ಲ ಅಂತಂದರೆ ಬಾರ್ಡ್ರ್ ಬ್ಲೌಸ್ ಪೀಸ್ ಆದರೆ ನಾವು ಅಟ್ಯಾಚ್ ಮಾಡ್ಕೊಳ್ಳೋ ಮೆಥಡ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಇಲ್ಲಿ ಈ ರೀತಿ ಬ್ಲೌಸ್ ಪೀಸ್ ಆದರೆ ಕೆಳಗಡೆ ಬಾರ್ಡ್ರ್ ಇಲ್ಲ ಅಂತಂದರೆ ಮಾತ್ರ ನಾವು ಇಲ್ಲಿ ಈ ರೀತಿಯಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊತೀವಿ. ನಮ್ಗೆ ಇಲ್ಲಿಗ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಹೆಮ್ಮಿಂಗ್ ಮಾಡೋ ಉಸಾಬರಿ ಕೂಡ ಇಲ್ಲಿ ಇರೋದಿಲ್ಲ.
ಇದು ಕೂಡ ನಮಗೆ ಕೆಳಗಡೆ ಸ್ಟಿಫ್ ಆಗಿ ಕೂರುತ್ತೆ. ಈಗ ನಮಗೆ ಒಂದು ಬ್ಯಾ ಇದು ಸಿಗಲಿ ಅಂತ, ಗ್ರಿಪ್ ಸಿಗಲಿ ಅಂತ ನಾವಿಲ್ಲೊಂದು ದೊಡ್ಡ ಹೊಲಿಗೆಯನ್ನು ಹಾಕ್ಕೊಂಬಿಡೋಣ. ಅಂದರೆ ಅಂದರೆ ನಮಗೆಲ್ಲೂ ನಾವು ಫಸ್ಟ್ ಟೈಮ್ ಹೊಲಿತಾ ಇದ್ದರೆ ನಮಗೆಲ್ಲೂ ಕೂಡ ಜಾರಬಾರ್ದು ಅಂದ್ಕೊಂಡು ಒಂದು ದೊಡ್ಡ ಹೊಲಿಗೆಯನ್ನು ಇಲ್ಲಿ ಹಾಕ್ಕೊಬಿಡೋಣ. ಸ್ವಲ್ಪ ಎಳೆದೆಳೆದು ದೂರಕ್ಕೆ ಹಾಕ್ಕೊಳ್ಳಿ. ಇದು ನಮಗೆ ಬ್ಲೌಸ್ ಹೊಲಿದಾದ್ಮೇಲೆ ನಾವು ಈ ಹೊಲಿಗೆಯನ್ನು ನಾವು ಬಿಚ್ಚಬೇಕು, ಇಲ್ಲ ಅಂತಂದರೆ ಸರಿ ಕಾಣಿಸೋದಿಲ್ಲ. ನೋಡಿ, ಈ ಹೊಲಿಗೆಯನ್ನು ನಾವು ಬಿಚ್ಚಬೇಕು. ಇಲ್ಲಿ ಲಾಸ್ಟ್ ಮೇಲ್ಗಡೆ ಹಾಕ್ಕೊಂಡಿದ್ದೀವಲ್ಲ ಈ ಹೊಲಿಗೆಯನ್ನು. ಈಗ ನಾವು ಏನು ಮಾಡಬೇಕು, ನಾನಿಲ್ಲಿ ಬ್ಲೌಸ್ ಪೀಸನ್ನು ಒಂಚೂರು ಎಕ್ಸ್ಟ್ರಾನೇ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡೋಣ ಅಂದರೆ, ನಮಗೆ ಈಗ ಸುತ್ತ ನಾವು ಎಡ್ಜಲ್ಲಿ ಕಾಲು ಇಂಚಿನ ಗ್ಯಾಪಲ್ಲಿ ನಾವು ಹೊಲ್ಕೋಬೇಕು. ಈಗ ನಾವು ಫಸ್ಟ್ ಮಿಡ್ಲು ಒಂದು ಹೊಲಿಗೆಯನ್ನು ಹೀಗೆ ಉದ್ದಕ್ಕೆ ಹಾಕ್ಕೊಂಬಿಡೋಣ. ಆವಾಗ ನಮಗೆ ಎಲ್ಲೂ ಕೂಡ ಗ್ರಿಪ್ ತಪ್ಪೋದಿಲ್ಲ, ಹಾಗೆ ಇಲ್ಲೆಲ್ಲೂ ನಮಗೆ ಸುಕ್ ಬರೋದಿಲ್ಲ. ಬ್ಲೌಸ್ ಪೀಸ್ ನೀಟಾಗಿ ನಮ್ಮ ಬ್ಲೌಸಲ್ಲಿ ಕೂರುತ್ತೆ. ಮತ್ತು ನಮ್ಮ ಬಟ್ಟೆನೂ ಕೂಡ ಈಗ ಒಬ್ಬೊಬ್ಬರು ಬ್ಲೌಸಲ್ಲಿ ನೋಡಿರ್ಬೋದು, ಲೈನಿಂಗ್ ಬಟ್ಟೆ ಬಟ್ ಮೈಗೆ ಸರಿ ಅಂಟ್ಕೊಂಡಿರುತ್ತೆ, ಬ್ಲೌಸ್ ಪೀಸ್ ಮೇಲ್ಗಡೆ ರಿಂಕಲ್ಸ್ ರಿಂಕಲ್ಸ್ ಹೊಡಿತಾ ಇರುತ್ತೆ. ಈ ರೀತಿ ಮಾಡಿ ಹೊಲ್ಕೊಳ್ಳೋದ್ರಿಂದ ನಿಮಗೆ ರಿಂಕಲ್ಸ್ ಬರೋ ಪ್ರಾಬ್ಲಮ್ಸ್, ಬ್ಲೌಸಲ್ಲಿ ಎಲ್ಲೇ ಕೂಡ ರಿಂಕಲ್ಸ್ ಬರೋ ಪ್ರಾಬ್ಲಮ್ ಇರೋದಿಲ್ಲ. ಈಗ ಇಲ್ಲಿ ಮಿಡ್ಲಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ನೀಟಾಗಿ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನಾವು ಇದು ಒಂದು ಅರ್ಧ ಪಾರ್ಟ್ ಆಗ್ಬಿಡುತ್ತಲ್ಲ ನಮಗೆ. ಈ ಕಡೆ ಈ ಕಡೆ ಬ್ಯಾಲೆನ್ಸ್ ಮಾಡೋದಿದ್ರೆ ಇದಿಷ್ಟನ್ನು ನಾವು ಹೀಗೆ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಆಯಿತು. ಈ ಕಡೆ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ಇದಿಷ್ಟನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಮಿಡ್ಲೊಂದು ಹೊಲಿಗೆ ಹಾಕೊಂತೀವಿ. ಇನ್ನು ಮತ್ತಿನ್ನೆಲ್ಲ ನಾರ್ಮಲ್ ಬ್ಲೌಸಿಗೆ ನೀವು ಹೇಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ತೀರೋ ಅದೇ ರೀತಿಯಾಗಿ ಇಲ್ಲಿ ಎಡ್ಜಲ್ಲಿ ಹೊಲ್ಕೊಬನ್ನಿ. ಫ್ರಂಟು ಕೂಡ ಸೇಮು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟಿನ ಡಾಟ್ ಎಲ್ಲ ಹೇಗೆ ಹಿಡಿಬೇಕು ಅನ್ನೋದನ್ನು ತೋರಿಸ್ತೀನಿ. ಸ್ಲೀವನ್ನು ಕೂಡ ಕೆಳಗಡೆ ಬಾರ್ಡ್ರ್ ಬಂದರೆ ಅದಕ್ಕೆ ಬೇರೆ ಮೆಥಡ್ ಇದೆ, ಈ ಬ್ಲೌಸಿಗೆ ಬಾರ್ಡ್ರ್ ಇಲ್ಲ. ನಾನು ನಿಮಗೆ ನೆಕ್ಸ್ಟ್ ಬ್ಲೌಸ್ ಹೊಲಿಬೇಕಾದ್ರೆ ಬಾರ್ಡ್ರ್ ಇರೋ ಬ್ಲೌಸಿಗೆ ನಾವು ಲೈನಿಂಗನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ಈ ರೀತಿ ಇದಕ್ಕೆ ಇಲ್ಲಿ ಈ ಬ್ಲೌಸಿಗೆ ಸ್ಲೀವಿಗೂ ಕೂಡ ಇದೇ ರೀತಿಯಾಗಿ ನಾವು ಮಾಡ್ಕೋಬೇಕು. ಇನ್ನು ನಾರ್ಮಲ್ ಬಾಕಿದಷ್ಟು ಕೂಡ ನೀವು ನಾರ್ಮಲ್ ಹೇಗೆ ಬ್ಲೌಸಿಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ತೀರೋ ಅದೇ ರೀತಿ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ನಮಗೆ ಇಲ್ಲೇ ಗೊತ್ತಾಗುತ್ತೆ ಇದು ತುದಿ ಅಲ್ವಾ. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ನಾವು ನಾರ್ಮಲ್ ಹೊಲಿಗೆ ಹಾಕಿ ಹಿಂಗೆ ದಬಾಕಿದ್ರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ ನಾರ್ಮಲ್ ಬ್ಲೌಸಿಗೆ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ, ಸ್ಟಿಫ್ ಆಗಿ ಕೂಡ ಕೂರುತ್ತೆ. ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಒತ್ತೋಕ್ಕೆ ಮರಿಬೇಡಿ. ವಿಡಿಯೋ ನೋಡ್ಕೊಂಡು ಹಾಗೆ ಹೋಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗೋಕ್ಕೂ ಕೂಡ ಮರಿಬೇಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye bye, take care, ಶುಭ ದಿನ. ಎಲ್ಲ ಪಾರ್ಟ್ಗಳನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟನ್ನು ಹೇಗೆ ಅಟ್ ಡಾಟನ್ನು ಹಿಡಿಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. Thank you, bye bye.
Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.